ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆಮ.
Hello friends, welcome back to my channel. ಇವತ್ತು ನಾನು ಮಟನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಅಮ್ಮ ಮಾಡ್ತಿರೋವಂಥದ್ದು. ಇಲ್ಲಿ ಎರಡು ಕೆ ಜಿ ಮಟನ್ ತೊಗೊಂಡಿದ್ದಾರೆ. ಸೊ ನನ್ನ ವ್ಲಾಗ್ಸ್ನ ಮತ್ತು ಮಿನಿ ವ್ಲಾಗ್ನ ಫಾಲೋ ಮಾಡ್ತಿರೋರಿಗೆ ಗೊತ್ತಿರುತ್ತೆ, ನಾನು ತುಂಬ ಸತಿ ಹೇಳಿದ್ದೀನಿ, ನಮ್ಮನೇಲಂತೂ ವೀಕ್ಲಿ ಒಂದು ಸತಿ ಇದ್ದೇ ಇರುತ್ತೆ. ಮಧ್ಯ ಯಾರಾದರೂ ಬಂದರೆ ಅಥವಾ ನಮಗೆ ಮತ್ತೆ ತಿನ್ನಬೇಕು ಅನ್ಸಿದ್ರೆ ನಮ್ಮಪ್ಪ ತರ್ತಿರ್ತಾರೆ. ಸೊ ಯಾ ಇಲ್ಲಿ ನಮ್ಮಮ್ಮ ಜಾಸ್ತಿ ಮಟನ್ ಇಷ್ಟಪಡೋದು. ನಮ್ಮನೇಲಿ ನಾನು, ಪ್ರಿಯಾ ಎಲ್ಲ ಚಿಕನ್ನೇ ಜಾಸ್ತಿ ಇಷ್ಟಪಡೋದು. ಪವನ್ ಕೂಡ ಮಟನ್ ತಿನ್ನಲ್ಲ, ಚಿಕನ್ನೇ. ಸೊ ಪವನ್ಗೂ ನಮ್ಮಮ್ಮ ಮಾಡೋ ರೆಸಿಪೀಸ್ ಎಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಇಲ್ಲಿ ಫಸ್ಟು ರುಬ್ಬಕ್ಕೆ ಮೂರು ಚಿಕ್ಕು ಈರುಳ್ಳಿ, ಮೂರು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಪುದೀನ, ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ, ಚೂರು ಅರಿಶಿನ ಮತ್ತು ಮೂರು ಮೆಣಸನ್ನ ತೊಗೊಂಡಿದ್ದಾರೆ. ಮೂರೇ ಮೂರು ಮೆಣಸಿನ್ಕಾಯಿ ಏಕೆ ಯಾಕೆ ಅಂದರೆ ಒಂದು ಸ್ವಲ್ಪ ಖಾರ ಪುಡಿ ಖಾರ ಆಗಿದೆ. ಸೊ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ ಖಾರ ಪುಡಿ, ಅದು ಮನೇಲೇ ಮಾಡಿಸಿರೋವಂಥದ್ದು. ಅದು ಕೂಡ ರೆಸಿಪಿ ನನ್ನ ಚಾನಲಲ್ಲಿದೆ, ಯಾರು ಚೆಕ್ ಮಾಡಿಲ್ಲ ಅದನ್ನು ನೀವು ಹೋಗಿ ಚೆಕ್ ಮಾಡ್ಕೊಬೋದು. ಅದರಿಂದನೇ ಇಷ್ಟು ಚೆನ್ನಾಗಿ ಟೇಸ್ಟ್ ಎನ್ಹಾನ್ಸ್ ಆಗೋದು. ಆಚೆ ತರೋ ಖಾರ ಪುಡಿಯಿಂದ ಮಾಡಿದ್ರೆ ಖಂಡಿತ ಈ ಥರ ಟೇಸ್ಟು ಬರಲ್ಲ. ಸೊ ಇದನ್ನು ತರಿ ತರಿಯಾಗಿ ರುಬ್ಕೊಬೇಕು. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿ ಮಸಾಲಾನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಬೇಕು. ಇಲ್ಲಿ ನನಗೆ ಮತ್ತು ಪ್ರಿಯಾಂಗೆ ಈ ಥರ ಒಗ್ಗರಣೆಯಲ್ಲಿ ಬೆಂದಿರೋ ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು ತುಂಬ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಆ ಥರ ಇಷ್ಟ ಆಗುತ್ತೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಸೊ ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಮಟನನ್ನು ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ನೆಕ್ಸ್ಟು ಕಾಯಿ ರುಬ್ಬಕ್ಕೆ ಒಂದು ಹೋಳು ಫುಲ್ಲು ಕಾಯಿ, ಮೂರೇ ಮೂರು ಲವಂಗ, ಸ್ವಲ್ಪ ಸ್ವಲ್ಪ ಒಂದೇ ಒಂದು ಇಂಚಷ್ಟು ಚಕ್ಕೆ, ಸ್ವಲ್ಪ ಕಡಲೆ, ಒಂದು ಏಲಕ್ಕಿ ಮತ್ತು ತ್ರೀ ಆ್ಯಂಡ್ ಹಾಫ್ ಸ್ಪೂನ್ ಖಾರ ಪುಡಿ. ಆ ಖಾರ ಪುಡಿ ಹಾಕಿರೋ ಸ್ಪೂನ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟು ಕಾಯಿನ ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡು ಆಮೇಲೆ ಖಾರ ಪುಡಿ ಹಾಕ್ಕೊಂಡು ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಬೇಕು. ಸೊ ಇಲ್ಲಿ ಮಟನ್ನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಮಟನ್ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಬೇಕು. ಇವಾಗ ಇದು ನಾನು ಖಾರ ಪುಡಿ ತ್ರೀ ಆ್ಯಂಡ್ ಹಾಫ್ ಸ್ಪೂನ್ ಹೇಳಿದ್ನಲ್ಲ, ಈ ಸ್ಪೂನಲ್ಲಿ ತ್ರೀ ಆ್ಯಂಡ್ ಹಾಫ್ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿರೋದು. ಆಮೇಲೆ ಅದನ್ನು ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು ಅಷ್ಟೇ. ಸಾಂಬಾರಂತೂ ಸೂಪರಾಗಿತ್ತು. ನಮ್ಮಮ್ಮನ ಕೈ ರುಚಿ ಬಗ್ಗೆ ಮಾತಾಡೋಂಗೆ ಇಲ್ಲ. ನೀವು ಒಂದು ಸತಿ ಟ್ರೈ ಮಾಡಿ. ಸಾಂಬಾರು ಪೌಡ್ರ್ ರೆಸಿಪಿನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದರೆ ಚೆಕ್ ಮಾಡ್ಬೋದು. So thank you for watching. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.